ಗಣೇಶ ಚತುರ್ಥಿ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದು. ಗಣೇಶನ ಜನ್ಮೋತ್ಸವವನ್ನು ಆಚರಿಸುವ ದಿನವಾಗಿದೆ. ಇದು ಹಿಂದೂ ಧರ್ಮದಲ್ಲಿ ವಿಶೇಷವಾದ ಸ್ಥಾನವನ್ನು ಹೊಂದಿದ್ದು ವರ್ಷಾಂತ ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ಗಣೇಶನನ್ನು ಇಷ್ಟ ದೇವರಾಗಿ ಪೂಜಿಸುವ ಆಚಾರವಿದೆ. ಹಬ್ಬದ ಸಮಯದಲ್ಲಿ ಗಣೇಶನಿಗೆ ಅಗತ್ಯ ಪೂಜಾ ವಿಧಾನಗಳನ್ನು ಸಮರ್ಪಿಸುತ್ತಾರೆ. ಗಣೇಶ ಚತುರ್ಥಿಯು ವಿನಾಯಕ ಚತುರ್ಥಿ ಅಥವಾ ಗಣೇಶ ಉತ್ಸವ ಎಂಬ ಹೆಸರಿನಿಂದಲೂ ಪ್ರಸಿದ್ಧವಾಗಿದೆ. ಗಣೇಶನ ಜನ್ಮದ ಪುರಾಣವು ಗಣೇಶನ ಹಬ್ಬದ ಹಿಂದಿನ ಕಥೆಯನ್ನು ವಿವರಿಸುತ್ತದೆ. ಪಾರ್ವತಿಯು ತನ್ನ ಮೈಯಿಂದ ಒಡವೆ ಮಾಡಿ ಆ ಆಕೃತಿಗೆ ಜೀವ ತುಂಬಿ ತನ್ನ ಮಗನನ್ನಾಗಿ ಮಾಡುತ್ತಾಳೆ. ತಾಯಿಯ ಅಣತಿಯಂತೆ ಗಣಪ ಮನೆಯನ್ನ ಕಾಯುತ್ತಿರುತ್ತಾನೆ. ಶಿವನು ಮನೆಗೆ ಬರುವಾಗ ಗಣೇಶನು ಅವನನ್ನು ತಡೆಯುತ್ತಾನೆ. ಇದು ಶಿವನ ಕೋಪಕ್ಕೆ ಕಾರಣವಾಗುತ್ತದೆ. ಶಿವನು ತನ್ನ ತ್ರಿಶೂಲದಿಂದ ಗಣೇಶನ ಶಿರವನ್ನು ಕತ್ತರಿಸುತ್ತಾನೆ. ಪಾರ್ವತಿಯ ನೋವನ್ನು ಮನಗಂಡ ಶಿವನು ಆನೆಯ ತಲೆಯನ್ನ ಗಣೇಶನ ದೇಹಕ್ಕೆ ಅಂಟಿಸುತ್ತಾನೆ. ಹೀಗಾಗಿ ಗಣೇಶನು ಗಜಮುಖನಾಗುತ್ತಾನೆ. ಗಣೇಶನ ಪೂಜೆ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರಮುಖವಾಗಿದೆ. ಗಣೇಶನು ವಿಘ್ನ ವಿನಾಶಕ ಮತ್ತು ಅಗ್ರ ಪೂಜಕ ಎಂದು ಪರಿಗಣಿಸಲ್ಪಟ್ಟಿದ್ದಾನೆ. ಹಬ್ಬದ ದಿನ ಗಣೇಶನಿಗೆ ಮೋದಕ ಮತ್ತು ಕಡುಬು ಮೊದಲಾದ ಸಿಹಿ ತಿಂಡಿಗಳನ್ನು ನೈವೇದ್ಯ ಸಮರ್ಪಿಸಲಾಗುತ್ತದೆ. ಇದೇ ಸಮಯದಲ್ಲಿ ಗಣೇಶನ ವಿಶೇಷ ಮೂರ್ತಿಗಳನ್ನು ತಯಾರಿಸಲಾಗುತ್ತದೆ. ಅವುಗಳನ್ನು ಮನೆಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. 10 ದಿನಗಳ ಕಾಲ ಪೂಜೆ, ಹೋಮ, ಹವನ ಮತ್ತು ಭಜನೆಗಳ ಮೂಲಕ ಗಣೇಶನನ್ನು ಆರಾಧಿಸಲಾಗುತ್ತದೆ. ನಂತರ ಗಣಪನನ್ನು ವಿಸರ್ಜನೆ ಮಾಡುವ ಮೂಲಕ ಸಾಂಪ್ರದಾಯಿಕವಾಗಿ ಹಬ್ಬದ ಸಮಾಪ್ತಿ ಮಾಡಲಾಗುತ್ತದೆ. ಗಣೇಶ ಚತುರ್ಥಿ ವಿವಿಧ ಹಬ್ಬಗಳಿಗಿಂತ ವಿಶಿಷ್ಟವಾಗಿದ್ದು ಜನರ ಜೀವನದಲ್ಲಿ ಗಣೇಶನ ಮಹತ್ವವನ್ನು ಉಂಟು ಮಾಡುತ್ತದೆ. ರೈತರು ಈ ಹಬ್ಬದಂದು ಗಣೇಶನನ್ನು ಪೂಜಿಸುತ್ತಾರೆ. ಏಕೆಂದರೆ ಗಣೇಶನು ಆನೆ ತಲೆ ಇರುವ ದೇವರು. ಆನೆಗಳ ಮಿತಿಮೀರಿ ಬೆಳೆಗೆ ನುಗ್ಗುವುದನ್ನು ತಡೆಯಲು ಈ ಪೂಜೆಯನ್ನು ಪ್ರಾರಂಭಿಸಲಾಗಿತ್ತು ಎಂಬ ನಂಬಿಕೆ ಇದೆ. ಇದು ಜನರಲ್ಲಿರುವ ಗಣೇಶನನ್ನು ವಿಶ್ವಾಸಪಾತ್ರವಾಗಿಸುವ ಮತ್ತೊಂದು ದೃಷ್ಟಾಂತವಾಗಿದೆ. ಗಣೇಶ ಚತುರ್ಥಿ ಹಬ್ಬವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪುಣ್ಯಕರವಾದ ಹಬ್ಬವಾಗಿ ಗುರುತಿಸಲಾಗಿದ್ದು, ಗಣೇಶನಿಗೆ ಸಲ್ಲಿಸಲಾದ ಶ್ರದ್ಧೆ, ಭಕ್ತಿ ಮತ್ತು ಪೂಜೆಯು ನಮ್ಮ ಸಂಪ್ರದಾಯವನ್ನು ಮುಂದುವರಿಸುತ್ತಾ ಅದನ್ನು ಮುಂದಿನ ಪೀಳಿಗೆಗೆ ಮುಟ್ಟಿಸುತ್ತಿದೆ. ಮತ್ತು ಇಂತಹ ಉತ್ತಮವಾದ ಮಾಹಿತಿ ಹೊಂದಿದ ಈ ವರದಿಯನ್ನು ಕೂಡಲೇ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಹಾಗೂ ಬಂಧುಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.